Hi hello welcome back to my channel. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ಬೆಳಗ್ಗೆ ನಾಲ್ಕು ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾಲ್ಕು ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮುಗಿಸಿ ಬಂದೆ. ಅಷ್ಟರಲ್ಲಿ ನನ್ನ ಮಗಳು ಕೂಡ ಎದ್ಬಿಟ್ಲು. ಐದು ಗಂಟೆಗೆ ಎದ್ದು ಮಲಗ್ಸೋಕ್ಕೆ ಅಂತ ಟ್ರೈ ಮಾಡಿದೆ, ಬಟ್ ಅವಳು ಮಲ್ಕೊಳ್ಳೇ ಇಲ್ಲ. ಐದು ಮುಕ್ಕಾಲ್ವರೆಗೂ ಟ್ರೈ ಮಾಡಿದೆ, ಅವಳು ಮಲ್ಕೊಳ್ಳೇ ಇಲ್ಲ. ಸೊ ಅವಳನ್ನು ಎತ್ಕೊಂಡು ಬಂದು ಪಾತ್ರೆ ಎಲ್ಲನೂ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಬರೋ ಪಾತ್ರೆ ಎಲ್ಲನೂ ತೊಳ್ಕೊಂಡು ಅದಕ್ಕೆಲ್ಲ ಕುಂಕುಮ ಹಚ್ಚಿ ರೆಡಿ ಮಾಡಿ ಅವಳನ್ನ ಎತ್ಕೊಂಡೇ ಪೂಜೆ ಮಾಡೋದಾಯಿತು ನಾನಿವತ್ತು.
ಎಸ್ ಗೈಸ್, ನಾನು ಪೂಜೆ ಎಲ್ಲ ಮುಗಿಸ್ಬಿಟ್ಟು ನನ್ನ ಮಗಳು ಬೇಗ ಎದ್ದಿಲ್ಲಲ್ಲ ಅಂತ ಹೇಳಿ ಒಂದು ಸ್ವಲ್ಪ ಹೊತ್ತು ಮಲಗ್ಸೋಣ ಅಂತ ಹೋಗಿದ್ದೆ. ಅವಳ ಜೊತೆ ನಾನು ನಿದ್ದೆ ಮಾಡ್ತಿದ್ದೀನಿ. ಏಳು ಗಂಟೆಲಿ ಮಲ್ಕೊಂಡು ಒಂಬತ್ತು ಗಂಟೆಗೆ ಮತ್ತೆ ಎದ್ದಿದ್ದೀನಿ. ಸೊ ಅದು ಹೆಂಗೆ ಬರುತ್ತೆ ಏನಪ್ಪ, ಮಕ್ಕಳನ್ನ ತರ್ತಾ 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 ನಮಗೆ ನಿದ್ದೆ ಬರುತ್ತೆ ಹೊರತು ಅವರು ಬೇಗ ಮಲ್ಕೊಳ್ಳಲ್ಲ. ಚಿನ್ನಿ ಸೌಂಡ್ ಮಾಡ್ತಾ ಕೂತಿದ್ದಾಳೆ ಇವಾಗ. ಯಾಕೆ ಸೌಂಡ್ ಮಾಡ್ತಿದೀಯಾ? ಸೌಂಡ್ ಮಾಡಬೇಡ, ತಡಿ ಒಂದು ನಿಮಿಷ. ಇವಾಗ ನಾನು ಕಾಫಿ ಮಾಡ್ಕೊತಾ ಇದ್ದೀನಿ. ಮತ್ತು ನನ್ನ ಮಗಳಿಗೆ ರಾಗಿ ಸರಿ ಮಾಡಿ ತಿನ್ನಿಸ್ಬೇಕಲ್ವಾ, ಸೊ ಹಾಗಾಗಿ ರಾಗಿ ಸರಿ ಮಾಡ್ತಾ ಇದ್ದೀನಿ. ಎತ್ಕ ಅಂತ ನೋಡಿ ಏನು ಗೋಳಿಕೆ ತಗೊಳ್ಳಲ್ಲ. ಆಯ್ ಆಯ್ ಮಾಡ, ಆಯ್ ಆಯ್ ಚಿನ್ನಿ ಆಯ್. ಹಾಂ ಆಯ್ತು ಬಿಡು. ಎಸ್ ಗೈಸ್, ಸಿಗೋಣ.
ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಕಾಫಿ ಮಾಡ್ಕೋತಾ ಇದ್ದೀನಿ.
ಎಸ್ ಗೈಸ್, ನನ್ನ ಮಗಳನ್ನ ಮಲಗಿಸ್ದೆ. ಅಂತೂ ಇಂತೂ ಎಷ್ಟು ಹತ್ತುವರೆಯಿಂದ ಮಲಗ್ಸೋಕೆ ಟ್ರೈ ಮಾಡಿ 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 ಹನ್ನೆರಡು ಗಂಟೆಲಿ ಮಲ್ಕೊಂಡವಳೆ. ಅಲ್ಲಿವರೆಗೂ ನಂದು ಕೆಲಸ ಆಗಿಲ್ಲ, ಬರೀ ಟೈಮ್ ವೇಸ್ಟ್ ಆಯಿತು. ಆ್ಯಂಡ್ ಇವಾಗ ಬಟ್ಟೆ ತೊಳೆಯೋಣ ಅಂತ ಹೋದರೆ ನೀರೇ ಬರ್ತಿಲ್ಲ. ಪ್ರತಿ ಸಲನೂ ಹಿಂಗೆ ಆಗುತ್ತೆ. ಅವಳು ಮಲಗಿದ್ದಾಗ ನೀರು ಬರಲ್ಲ, ಅವಳು ಎದ್ದಿದ್ದಾಗ ನೀರು ಸುರಿತಾ ಇರುತ್ತೆ, ಬಟ್ ನಂಗೆ ತೊಳೆಯೋಕ್ಕಾಗಲ್ಲ. ಏನಪ್ಪ ಥು, ನಂಗೆ ಈ ಥರ ಎಲ್ಲ ಆದರೆ ತುಂಬ ಕೋಪ ಬಂದುಬಿಡುತ್ತೆ. It's okay, ನಾನೇ ಹೋಗಿ ಮೋಟ್ರ್ ಆನ್ ಮಾಡಿ ಬಂದಿದ್ದೀನಿ. ಒಂದು ಸ್ವಲ್ಪ ಹನಿ ಹನಿ ಬರ್ತಿದ್ದಾವೆ. ಅಷ್ಟರೊಳಗಡೆ ಅಡುಗೆ ಮಾಡ್ಕೋಬೇಕಲ್ವ, ಸೊ ಅವಳು ಎದ್ದೇಳೋದ್ರೊಳಗಡೆ ಸಾಂಬಾರು ಮಾಡಿಬಿಡೋಣ ಅಂಥೇಳಿ ಮೋಟ್ರ್ ಆನ್ ಮಾಡಿಬಿಟ್ಟು ಬಂದಿದ್ದೀನಿ. ಸೊ ನೋಡೋಣ, ಅಷ್ಟೊತ್ತಿಗೆ ಅವಳು ಎದ್ದೇಳ್ತಾಳೆ. ಮಧ್ಯಾಹ್ನ ಮತ್ತೇನಾರ ಮಲ್ಕೊಂಡ್ರೆ ಅವಾಗ ತೊಳ್ಕೊಬೇಕಷ್ಟೇ. ಅದು ಬಿಟ್ಟು ಅವಳನ್ನ ನಿಲ್ಲಿಸ್ಕೊಂಡು ತೊಳೆಯೋಕ್ಕೆ ಸಾಧ್ಯನೇ ಇಲ್ಲ. ಸೊ ಬನ್ನಿ ಇವಾಗ ಹೋಗ್ಬಿಟ್ಟು ಅಡುಗೆ ಮಾಡೋಣ.
ಹಾಗೆ ಹಾಲು ಕೂಡ ಬಂದಿತ್ತು. ಸೊ ಹಾಲನ್ನ ಕಾಯಕ್ಕೆ ಇಟ್ಕೊಬೇಡ, ಇಲ್ಲಾಂದರೆ ಒಡೆದೋಗುತ್ತೆ ಅಂತ ಹೇಳಿಬಿಟ್ಟು ಒಂದು ಸೈಡ್ ಹಾಲು ಕಾಯಕ್ಕೆ ಇಟ್ಕೊಬಿಟ್ಟು ನಾನು ಅಡುಗೆಗೆ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ.
ಹಾಲನ್ನ ಒಂದು ಕಡೆ ಕಾಯಕ್ಕೆ ಇಟ್ಬಿಟ್ಟು ನಾನು ಅಡುಗೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ.
ನುಗ್ಗೆಕಾಯಿ ಇತ್ತು, ಸೊ ಎರಡು ಕಟ್ಟು ತಂದಿದ್ರು.
ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ.
ಮೂರು ಮೂರು ರಿಬ್ಬನ್ ಹಾಕಿಟ್ಟಿರ್ತಾರೆ, ಸೊ ಅದರಲ್ಲಿ ಎರಡು ಕಟ್ಟು ತಂದಿದ್ರು.
ವೇಸ್ಟ್ ಆಗುತ್ತೆ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಯಾವಾಗಲೂ ಬೈಸ್ಕೊತಾ ಇರ್ತೀನಿ.
ಮಂಗಳವಾರ ಒಂದಿನ ಮಾಡಿದ್ದೆ. ಸೊ ಇವತ್ತು ಮಾಡಲಿಲ್ಲ ಅಂದರೆ ವೇಸ್ಟ್ ಆಗಿಬಿಡುತ್ತಲ್ಲ ಅಂತ ಹೇಳಿ ವೇಸ್ಟ್ ಮಾಡಿದ್ರೆ ಬೈಸ್ಕೊತಾ ಇರ್ತೀನಿ ನಾನು, ಅವಾಗ ವೇಸ್ಟ್ ಮಾಡ್ತೀಯಾ ಅಂತ. ಸೊ ಹಂಗಾಗಿ ಮಾಡಿಬಿಡೋಣ ಆಮೇಲೆ, ಇಲ್ಲಾಂದರೆ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಹಾಗೆ ನಮ್ಮ ಸೈಡಿನ ಖಾರ ಪುಡಿ ಊರಿಂದ ತಂದಿದ್ದು ಖಾಲಿ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಈ ಸೈಡಿಂದು ಖಾರ ಪುಡಿ ತರಿಸಿದೆ ಒಂದು ಹಾಫ್ ಕೆ ಜಿ. ಅದು ನೋಡಿ ಎಷ್ಟು ಕಲರ್ ಬಂದಿದೆ ಗೊತ್ತಾ, ಹಾಕಿದ್ದೆ ಒಂದು ಸ್ಪೂನು, ತುಂಬ ಕ ಸ್ಟ್ರಾಂಗ್ ಇದೆ ಖಾರ ಪುಡಿ. ಹಾಗೆ ಸಾಂಬಾರು ಕೂಡ ಲೈಟಾಗಿ ಖಾರ ಆಗಿದೆ. ಸೊ ಅದೆಲ್ಲ ರುಬ್ಕೊಬಿಟ್ಟು ನಾನು ಒಗ್ಗರಣೆನ ಹಾಕೋತಾ ಇದ್ದೀನಿ.
ನೋಡಿ ಗೈಸ್, ನನ್ನ ಮಗಳು ಕೂಡ ಎದ್ಬಿಟ್ಲು.
ಇನ್ನು ನನ್ನ ಕೆಲಸಗಳಾದಂಗೆ. ಇವತ್ತೇ ಫಸ್ಟು ಶುಕ್ರವಾರದೊತ್ತು ಇಷ್ಟು ಲೇಟಾಗಿ ಕೆಲಸ ಆಗ್ತಿರೋದಂದರೆ ಇವತ್ತೇ ಫಸ್ಟು.
ಖಾರ ಎಲ್ಲ ಹಾಕ್ಬಿಟ್ಟು ಸೆಟ್ ಮಾಡಿಬಿಟ್ಟು ವಿಷಲ್ಗಿಟ್ಟು, ಹಾಗೆ ಒಂದು ಸೈಡು ನಾನು ನನ್ನ ಮಗಳಿಗೆ ಬಾದಾಮಿ ತಿನ್ನಿಸೋಣ ಅಂತ ಹೇಳಿಬಿಟ್ಟು ಬಾದಾಮಿ ಎಲ್ಲ ತುರಿದು ತಿನ್ನಿಸ್ದೆ.
ನೋಡಿ ಗೈಸ್, ನನ್ನ ಮಗಳು ಅಲ್ಲಿ ಹೆಂಗೆ ಬಂದವೆ ಅಂತ. ಈ ಮಾಡಮ್ಮ, ಈ ಈ ಮಾಡು. ಈ ಅಂದರೆ ಈ ಅಲ್ಲ, ಈ ಎಲ್ಲಿ ತೋರಿಸು ನಿನ್ನವ, ಗಿಣಿ ಅಲ್ಲ. ಕಾಲಲ್ಲೇ ಮಾತಾಡ್ತಾಳೆ. ಶುರು ಇವಳಿಂದ ಇನ್ನು ಆಟ ಮೇಡಮ್ದು. ಇನ್ನು ರಾತ್ರಿ ಮಲ್ಕೊಳ್ಳೋವರೆಗೂ ಶುರು.
ನನ್ನ ಮಗಳು ಪರ್ಕೆ ಹಿಡ್ಕೊ ಆಟಾಡ್ತಾ ಆಟಾಡ್ತಾ ಪೊರ್ಕೆಯಲ್ಲಿ ನನಗೆ ಹೊಡಿತಾ ಇದ್ಲು. ಏನೇ ಒಂದು ವಸ್ತು ಆದರೂ ಸಿಕ್ಕಿದ್ರು, ಒಂದು ಚಿಕ್ಕ ವಸ್ತು ಆದರೂ ಸಾಕು, ಅವಳು ಅದನ್ನೇ ಇಟ್ಕೊಂಡು ಆಟ ಆಡ್ತಾ ಇರ್ತಾಳೆ. ಪೊರ್ಕೆ ಒಂದು ಪೊರ್ಕೆಯಲ್ಲಿ ಸ್ವಲ್ಪ ಹೊತ್ತು ಆಟ ಆಡ್ತಾಳೆ, ಡಸ್ಟ್ಬಿನಲ್ಲಿ ಆಟ ಆಡ್ತಾಳೆ, ಕಸದ ಮರದಲ್ಲಿ ಆಟ ಆಡ್ತಾಳೆ. ಹೀಗೆ ಚಿಕ್ಕ ಪುಟ್ಟ ರಿಮೋಟು ಪ್ರತಿ ಒಂದರಲ್ಲೂ ಅದ್ರಲ್ಲಿ ಇಟ್ಕೊಂಡು ಆಟ ಆಡ್ತಾ ಇರ್ತಾಳೆ. ಅವಳೇ ಏನೇನೋ ಅವಳದ್ದು ಧ್ಯಾನದಲ್ಲೇ ಇರ್ತಾಳೆ.
ಎಸ್ ಗೈಸ್, ನಾನು ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವಳಂತೂ ಮಧ್ಯಾಹ್ನ ಮಲ್ಕೊಳ್ಳೇ ಇಲ್ಲ. ಆ್ಯಂಡ್ ನನಗಂತೂ ತುಂಬ ನಿದ್ದೆ ಬರ್ತಿದ್ರು, ಆದರೂ ನಾನು ಮಲ್ಕೊಳ್ಳೋಕೆ ಆಗಲೇ ಇಲ್ಲ. ಅದು ಸ್ವಲ್ಪ ಬಟ್ಟೆ ಇತ್ತು ಅಂತ ಬಟ್ಟೆ ಎಲ್ಲ ತೊಳೆದು ಇವಾಗ ಫ್ರೆಶ್ ಅಪ್ ಆಗಿ ಪೂಜೆ ಮಾಡಬೇಕು. ಇವಾಗ ಟೈಮು ಐದೂವರೆ ಆಗಿದೆ. ಸೊ ಸ್ವಲ್ಪ ಹೊತ್ತು ಆಚೆ ಕಡೆ ಹೋಗಿ ಕೂತ್ಕೊಂಡು ಬಂದು ಆಮೇಲೆ ಪೂಜೆ ಮಾಡಿ ನೋಡ್ಬೇಕು. ಇವತ್ತು ಬೇಗ ಮಲ್ಕೋತಾಳೆ ಅನಿಸುತ್ತೆ, ನೋಡ್ಬೇಕು. ಇನ್ನೂ ಗೊತ್ತಿಲ್ಲ ಏನು ಮಾಡ್ತಾಳೆ ಇವತ್ತು ಅಂತ, ನೋಡೋಣ.
ಆಚೆ ಕಡೆ ಹೋಗಿ ಬಂದು ನನ್ನ ಮಗಳನ್ನ ಮಲಗಿಸಿ, ಅವಳಿಗೆ ಊಟ ಎಲ್ಲ ಮಾಡಿ ಮಲಗಿಸಿ ಆದಮೇಲೆ ನಾನು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಕ್ಯಾಪ್ಸಿಕಮ್ ಇತ್ತು, ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿ ಕ್ಯಾಪ್ಸಿಕಮ್ ಕರಿ ಮಾಡಿಬಿಟ್ಟು ಚಪಾತಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಕ್ಯಾಪ್ಸಿಕಮ್ ಕರಿ ಹೇಗೆ ಮಾಡೋದು ನೋಡೋಣ ಬನ್ನಿ. ಫಸ್ಟು ಕ್ಯಾಪ್ಸಿಕಮ್ಮು, ಒಂದು ಟೊಮ್ಯಾಟೊ, ಒಂದು ಮೆಣಸಿನ್ಕಾಯಿ, ಒಂದು ಈರುಳ್ಳಿನ ತೊಗೊಂಡಿದ್ದೀನಿ. ಇವಾಗ ಒಂದು ಪ್ಯಾನ್ ಇಟ್ಬಿಟ್ಟು ಒಂದು ನಾಲ್ಕು ಸ್ಪೂನಷ್ಟು ಶೇಂಗಾ ಬೀಜನ ಹಾಕ್ಕೊಳ್ಳಿ. ಶೇಂಗಾ ಬೀಜ ಆರ್ ಕಡಲೆ ಬೀಜ ಹಾಕ್ಕೊಂಡು ಅದನ್ನು ನೀಟಾಗಿ ಹುರ್ಕೊಳ್ಳಿ. ಅದಾದಮೇಲೆ ಒಂದು ಸ್ಪೂನಷ್ಟು ಸಾಂಬಾರು ಬೀಜನ ಹಾಕ್ಬಿಟ್ಟು ನೀಟಾಗಿ ಹುರ್ಕೊಳ್ಳಿ. ಅದಾದಮೇಲೆ ಒಂದು ಚಕ್ಕೆ, ಒಂದು ಲವಂಗ, ಒಂದು ಮೆಣಸು ಅಥವಾ ಎರಡು ಮೆಣಸು ಹಾಕ್ಕೊಂಡು ನೀಟಾಗಿ ಅದನ್ನು ಫ್ಲೇಮ್ನ ಸ್ಲಿಮ್ಮಲ್ಲಿ ಇಟ್ಕೊಂಡು ನೀಟಾಗಿ ಹುರ್ಕೊಳ್ಳಿ ಅದನ್ನು. ಅದಾದಮೇಲೆ ಒಂದು ಸ್ಪೂನಷ್ಟು ಎಳ್ಳು, ಬಿಳಿ ಎಳ್ಳನ್ನು ಹಾಕ್ಕೊಳ್ಳಿ. ಅದು ಪಟಪಟ ಅಂತ ಸಿಡಿತಾ ಇದೆ. ಹಾಕ್ಕೊಂಡಾದಮೇಲೆ, ಹುರ್ಕೊಂಡಾದಮೇಲೆ ಮೂರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇದಾದರೂ ಓಕೆ, ಇಲ್ಲ ಬ್ಯಾಡಗಿ ಮೆಣಸಿನ್ಕಾಯಿ ಇದೆ ಇದು ಅಂದರೂ ಓಕೆ, ಹಾಕೋಬಹುದು, ನೋ ಪ್ರಾಬ್ಲಮ್. ಸೊ ಹಾಕ್ಕೊಂಡು ಹುರ್ಕೊಂಡು ಆದಮೇಲೆ ಅದನ್ನ ಹಾರಕ್ಕೆ ಎತ್ತಿಟ್ಬಿಟ್ಟು ಇವಾಗ ಒಂದು ಪ್ಯಾನಿಗೆ ಒಂದು ಎರಡು ಸ್ಪೂನಷ್ಟು ಆಯಿಲ್ನ ಹಾಕಿ, ಒಂದು ಅರ್ಧ ಸ್ಪೂನು ಸಾಸಿವೆ, ಒಂದು ಅರ್ಧ ಸ್ಪೂನು ಸೋಂಪು ಕಾಳು ಹಾಕಿ, ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಹಾಕ್ಕೊಂಡು ನೀಟಾಗಿ ಕೆಂಪು ಬರೋವರೆಗೂ ಬಾಡಿಸ್ಕೋಬೇಕು. ಅದಾದಮೇಲೆ ಟೊಮೊಟೊ ಇದೆಯಲ್ಲ, ಅದನ್ನು ಹಾಕ್ಕೊಂಡು ಒಂದು ಒಂದು ಟೂ ಮಿನಿಟ್ಸ್ ಆಯಿಲಲ್ಲಿ ಫ್ರೈ ಮಾಡ್ಕೊಂಡು ಆದಮೇಲೆ ಕ್ಯಾಪ್ಸಿಕಮ್ನ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಸೊ ಅದನ್ನು ಹಾಕ್ಕೊಂಡು ನೀಟಾಗಿ ಆಯಿಲಲ್ಲಿ ಫ್ರೈ ಮಾಡಿ. ಯಾಕಂದರೆ ಕ್ಯಾಪ್ಸಿಕಮ್ದು ವಾಸನೆ ಇದ್ದರೆ ತಿನ್ನೋಕ್ಕೆ ಆಗಲ್ಲ. ಸೊ ಅದ್ರ ಹಸಿ ವಾಸನೆ ನೀಟಾಗಿ ಹೋಗಬೇಕು ಅಂದರೆ ನೀವು ಆಯಿಲಲ್ಲಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಒಂದು ಅರ್ಧ ಸ್ಪೂನು ಖಾರದ ಪುಡಿ ಹಾಕ್ಕೊಂಡು ಬಾಡಿಸ್ಕೊತಾ ಇದ್ದೀನಿ. ಯಾಕೆಂದರೆ ನಮ್ಮದು ಖಾರ ಪುಡಿ ತುಂಬ ಸ್ಟ್ರಾಂಗ್ ಇದೆ, ಅದಕ್ಕೋಸ್ಕರ ನಾನು ಅರ್ಧ ಸ್ಪೂನ್ ಅಷ್ಟೇ ಹಾಕ್ಕೋತಾ ಇರೋದು. ನಿಮ್ಮದು ಕಡಿಮೆ ಇದೆ ಅಂದರೆ ಒಂದು ಸ್ಪೂನ್ ಹಾಕೋಬೋದು. ಇವಾಗ ಒಂದು ಅರ್ಧ ಸ್ಪೂನು ಉಪ್ಪನ್ನ ಹಾಕ್ಬಿಟ್ಟು ನೀಟಾಗಿ ಬಾಡಿಸ್ಕೊತಾ ಇದ್ದೀನಿ. ನೀವು ಎಷ್ಟು ಆಯಿಲಲ್ಲಿ ಬಾಡಿಸ್ಕೋತೀರೋ ಅಷ್ಟು ಟೇಸ್ಟ್ ಕೊಡುತ್ತೆ ಕ್ಯಾಪ್ಸಿಕಮ್ಮು. ಇವಾಗ ಒಂದು ಜಾರ್ಗೆ ನೀವು ಒಂದು ಎರಡು ಸ್ಪೂನಷ್ಟು ಮೂರು ಸ್ಪೂನಷ್ಟು ಕೊಬ್ಬರಿನ ಹಾಕ್ಕೊಂಡು ಇವಾಗ ಅದು ರುಬ್ ಹಾರಕ್ಕಿಟ್ಟಿದ್ವಲ್ಲ ಅದನ್ನೆಲ್ಲ ಹಾಕ್ಕೊಬಿಟ್ಟು ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಹುರ್ಕೊಳಕ್ಕೆ ಬೇಕಾದರೂ ಕೊಬ್ಬರಿ ಹಾಕ್ಕೋಬೋದು, ನಾನು ಜಾರ್ಗೆ ಹಾಕ್ಕೋತಾ ಇದ್ದೀನಿ ಡೈರೆಕ್ಟು. ಸೊ ಈ ರೀತಿ ಚಿಕ್ಕದಾಗಿ ರುಬ್ಕೋಬೇಕು. ಅದಾದಮೇಲೆ ಇವಾಗ ಬೇಯಕ್ಕೆ ಅಂತ ಇಟ್ಟಿದ್ವಲ್ಲ ಅದನ್ನು ಅದರೊಳಗಡೆ ಮಿಕ್ಸ್ ಮಾಡಿ. ನಾನಿಲ್ಲಿ ಒಂದು ಲೋಟ ನೀರನ್ನ ಸೇರಿಸ್ಕೊಂಡಿದ್ದೀನಿ. ನಮಗೆ ಗ್ರೇವಿ ಬೇಕು, ಸೊ ನಿಮಗೆ ಗ್ರೇವಿ ಬೇಡ ಅಂದರೆ ನೀವು ಹಾಕ್ಕೊಳ್ಳದೆ ಇರ್ಬೋದು. ನನಗೆ ಗ್ರೇವಿ ಬೇಕು, ಅದಕ್ಕೋಸ್ಕರ ನಾನು ಒಂದು ಲೋಟ ನೀರನ್ನ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಅದನ್ನು ಇವಾಗ ಒಂದು ಪ್ಲೇಟ್ ಹಾಕಿ ಮುಚ್ಚಿಡ್ತಾ ಇದ್ದೀನಿ. ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಬೇಕು, ಅದು ಮಸಾಲ ಹತ್ತಬೇಕು, ಉಪ್ಪು ಖಾರ ಎಲ್ಲ. ಸೊ ನೋಡಿ, ಈ ರೀತಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ನೀವು ಮುಚ್ಚಿ ಫ್ಲೇಮ್ನಲ್ಲಿ ಬೇಯಿಸಬೇಕು. ನೋಡಿ ಎಷ್ಟು ಚೆಂದವಾಗಿ ಬೆಂದು ಎಣ್ಣೆ ಎಲ್ಲ ನೀಟಾಗಿ ಬಿಟ್ಕೊಂಡಿದೆ. ಸೊ ಈ ರೀತಿ ಬೆಂದಾದಮೇಲೆ ನೀವು ಯಾವುದೇ ಅಡುಗೆ ಆಗಲಿ ಅದನ್ನು ಸೆಟ್ ಆಗೋದಕ್ಕೆ ಬಿಡಬೇಕು, ಆವಾಗಲೇ ಅದು ಟೇಸ್ಟ್ ಬರೋದು. ನೋಡಿ ಈ ರೀತಿ ಬೆಂದಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಈ ರೆಸಿಪಿನ, ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ಹಾಗೆ ನಾನು ಚಪಾತಿ ಎಲ್ಲ ಲಟ್ಟಿಸ್ಕೊಂಡು ಚಪಾತಿ ಎಲ್ಲನೂ ಬೇಯಿಸ್ಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಸೊ ಇನ್ನೇನು ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ. ಸೊ ಹಂಗಾಗಿ ಊಟನ ಮುಗಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಊಟ ಹಾಕ್ಕೊಂಡು ಊಟನ ಮುಗಿಸ್ಕೊಂಡು, ಕರಿದು ಮಾತ್ರ ಟೇಸ್ಟು ತುಂಬಾ ಚೆನ್ನಾಗಿ ಬಂದಿತ್ತು. ಟ್ರಸ್ಟ್ ಮೀ, ಈ ರೆಸಿಪಿನ ನೀವು ಒಂದು ಸಲ ಟ್ರೈ ಮಾಡಿ, ತುಂಬ ಈಸಿ ಆ್ಯಂಡ್ ಕ್ವಿಕ್ಕಾಗಿ ಮಾಡ್ಬೋದಂಥ ರೆಸಿಪಿ.
ಗೈಸ್, ಊಟ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಬಿಗ್ ಬಾಸ್ ನೋಡಿಕೊಂಡು ಇವಾಗ ಮಲ್ಕೊಳ್ಳೋಣ ಅಂತ ರೂಮಿಗೆ ಬಂದೆ. ನಾನು ಈ ವಿಡಿಯೋ ನನಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪೂರ್ತಿ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. Thank you, good night.